ನೋಡಿ, ಪಾಲಿಟಿಕ್ಸ್ ಅನ್ನೋದು ಯಾವ ಲೆವೆಲ್ಲಿಗೆ ಇಳಿದಿದೆ, ರಾಜಕೀಯ ಎಷ್ಟರ ಮಟ್ಟಿಗೆ ಕೆಳಮಟ್ಟಕ್ಕೆ ಹೋಗಿದೆ ಅನ್ನೋದಕ್ಕೆ ಇದು the best example. ನೀವು ದಿನ ಬೆಳಗ್ಗೆ ಇದ್ರೆ ನೋಡ್ತಾ ಇದ್ದೀರಿ ಕುರ್ಚಿ ಕಿತ್ತಾಟ, ಮುಖ್ಯಮಂತ್ರಿ ಆಗಿ ಮುಂದುವರ್ಲಿಕ್ಕೆ ಒಬ್ಬರ ಹೋರಾಟ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಮತ್ತೊಬ್ಬರ ಹೋರಾಟ. ಇದರ ನಡುವೆ ರೈತ ಒಬ್ಬ ವಿಷ ಕುಡ್ದಿದ್ದಾನೆ. ಯಾರಿದ್ದಾರೆ ಕೇಳೋರು? ಹೇಳೋರು ಯಾರಿದ್ದಾರೆ? ಬೆಂಗಳೂರಲ್ಲಿ ಓಡಾಡ್ರಿಗೆ ಗೊತ್ತಿದೆ ಹೆಂಗೆ ಬಿದ್ದಿದೆ ಗುಂಡಿಗಳು ಅಂತ ರೋಡೆಲ್ಲ. ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ರಾಜ್ಯದ ಅದೇ ಕತೆ. ಇದರ ನಡುವೆ ಇವರ ಕುರ್ಚಿ ಕಿತ್ತಾಟ ನಡೀತಿದೆಯಲ್ಲ, ಹೋಗಿ ಕೇಳಿದ್ರೆ ಸ್ವಾಮಿ ಹಿಂಗೆ ರೈತ ವಿಷ ಕುಡ್ದಿದ್ದಾನಲ್ಲ ಅಂತ ಕೇಳಿದ್ರೆ ಇವ್ರ ಸಮರ್ಥನೆ ಅಂತದ್ದು ಗೊತ್ತಾ? ಈ ಸರ್ಕಾರದ ಸಮರ್ಥನೆ ಯಾವ ರೀತಿ ಹಿಂಗೆ ಸಮರ್ಥನೆ ಮಾಡ್ಕೊಳ್ತಾ ಹೋಗ್ಬಿಟ್ರೆ there is no end. ಅದಕ್ಕೆ ನಾ ಹೇಳಿದ್ದು ರಾಜಕೀಯ ಎಷ್ಟರ ಮಟ್ಟಿಗೆ ಕೆಳಮಟ್ಟಕ್ಕೆ ಇಳಿದಿದೆ ಅಂತೇಳಿ. ಏನು ಮಾಡಬೇಕು? ಬರೀ ವಿಷ ಕುಡಿಯೋದು ರೈತ ಅಷ್ಟೇ ಅಲ್ಲ, ಈ ರೀತಿ ಸಮರ್ಥನೆ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದು ಸರ್ಕಾರ, ಜನಸಾಮಾನ್ಯರು ಮತದಾರರು ವಿಷ ಕುಡಿಬೇಕಾಗತ್ತೆ ಅಂಥ ಪರಿಸ್ಥಿತಿ ಬರುತ್ತೆ. ಆ ರೀತಿಯ ಅತ್ಯಂತ ಕೆಟ್ಟ ಸಮರ್ಥನೆಗೆ ಈ ಸರ್ಕಾರ ಇಳಿದಿರುವಂಥದ್ದು ನಿಜಕ್ಕೂ ದುರಂತ. ಯಾವ ರೀತಿಯ ಸಮರ್ಥನೆಗೆ ಇಳಿದಿದ್ದಾರೆ, ಯಾವ ಲೆವೆಲ್ಲಿಗೆ ಇಳಿದು ಸಮರ್ಥನೆ ಮಾಡ್ಕೊತಾ ಇದ್ದಾರೆ, ಏನು ನಡೀತಾ ಇದೆ ನೋಡಿ. ನಿಮಗೆ ಗೊತ್ತಿರಲಿ, ಇದೇ ಫಸ್ಟ್ ಅಲ್ಲ ರೈತ ವಿಷ ಸೇವಿಸ್ತಾ ಇರೋದು, ಕಬ್ಬು ಬೆಳೆಗಾರ ಒಬ್ಬ, ಅದು ಬೆಳಗಾವಿಯಲ್ಲೇ ನಾನು ಹೇಳ್ತಿರೋದು. ನಾನು ಹೇಳ್ತೀನಿ ಹಿಂದೆ ನಡೆದಂಥ ಪ್ರಕರಣ, ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡು ಸತ್ಯ ಹೋದ. ಆಗಲೂ ಇಂಥದ್ದೇ ಸಮರ್ಥನೆ, ಯಾವುದೋ ಒಂದು ತನಿಖೆಗೆ ವಹಿಸಿದ್ರು, ಅದೇನಾಗಿತ್ತು ಅಂತ ನಾನು ಹೇಳ್ತೀನಿ. ಆದರೆ ಈಗ ಈಗ ನಡೆದಿರುವ ಘಟನೆ ಏನು, ಬೆಳಗಾವಿಯಲ್ಲಿ ಏನಾಗ್ತಾ ಇದೆ, ಇನ್ನೇನು ಬಂತು ಅಧಿವೇಶನ, ಅಧಿವೇಶನ ಬಂದಾಗಲೇ ಹೀಗಾಗುತ್ತೆ. ಆದರೆ ನಿಜಕ್ಕೂ ಇದರ ಹಿಂದೆ ಇರೋದೇನು, ಯಾವ ರೀತಿಯ ಸಮರ್ಥನೆಗಿಳಿದಿದ್ದಾರೆ, ಈ ರೀತಿಯ ಸಮರ್ಥನೆ ಮಾಡ್ಕೊಂಡು ಹೋದರೆ ಏನಾಗುತ್ತೆ, ಅಸಲಿಗೆ ಆಗಬೇಕಾಗಿರೋದೇನು, ಎಸ್ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬೆಳಗಾವಿಯಲ್ಲಿ ರೈತ ಹೋರಾಟ ನಡೀತಾ ಇದೆ, ಕಬ್ಬು ಬೆಳೆಗಾರರೆಲ್ಲ ಹೋರಾಟ ಮಾಡ್ತಾ ಇರೋದು. ಅವ್ರ ಡಿಮ್ಯಾಂಡ್ ಏನು? ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಬೇಕು ಅನ್ನೋದು ರೈತರು ಕೇಳ್ತಾ ಇರೋದು. ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಿ, ಕಾರ್ಖಾನೆ ಆರಂಭಕ್ಕೂ ಮೊದಲೇ ಇದನ್ನು ನಿಗದಿ ಮಾಡಿ, ನಮಗೊಂದು ಸ್ವಲ್ಪ ಮುಂಗಡ ಹಣ ಕೊಡಿಸಿ ಅನ್ನೋದು ಅವ್ರು ಕೇಳ್ತಾ ಇರುವಂಥ ಬೇಡಿಕೆ, ನ್ಯಾಯಸಮ್ಮತವಾದಂಥ ಬೇಡಿಕೆ ರೈತರು ಕೇಳ್ತಾ ಇರುವಂಥದ್ದು. ಸಿ ಇವನ್ ಜಿಲ್ಲಾಧಿಕಾರಿಗಳೆಲ್ಲ ಹೋಗಿ ಮಾತಾಡಿದ್ದಾರೆ, ಮೂರು ಸಾವಿರದ ನೂರು, ಮೂರು ಸಾವಿರದ ಇನ್ನೂರು ಹಿಂಗೆಲ್ಲ ಚರ್ಚೆ ನಡೆದಿದೆ. ಆದರೆ ರೈತರೆಲ್ಲ ಕೇಳ್ತಿರೋದು ಮೂರು ಸಾವಿರದ ಐನೂರು ಕೊಡಿಸಿ ಅಂತ ಹೇಳಿ. ಸಿ ಬೆಳಗಾವಿ ಜಿಲ್ಲೆ ನಿಮ್ಗೆ ಗೊತ್ತಿದೆ, ಮೂಡಲಗಿ ತಾಲೂಕು, ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಜಗದೀಶ್ ಶೆಟ್ಟರ್ ಸಂಸದರಿದ್ದಾರಲ್ಲ, ಬೆಳಗಾವಿಯ ಸಂಸದರು, ಅವ್ರು ಹೋಗಿದ್ರು, ಭಾಗಿಯಾಗಿದ್ದರು ಪ್ರತಿಭಟನೆಯಲ್ಲಿ. ಅವರು ರೈತರನ್ನ ಉದ್ದೇಶಿಸಿ ಅವರಿಗೆ ಬೆಂಬಲವನ್ನು ಸೂಚಿಸಿ ಭಾಷಣವನ್ನು ಕೂಡ ಮಾಡಿದ್ರು. ಅವ್ರ ಭಾಷಣ ಮುಗಿಸ್ತಾ ಇದ್ದಿದ್ದೇ ತಡ, ಅವ್ರ ಭಾಷಣ ಮುಗಿಲಿಕ್ಕೆ ಬಂತು. ಆವಾಗ ಲಕ್ಕಪ್ಪ ಗುಣದಾರ ಅಂತ ಹೇಳಿ ರೈತ ಎದ್ದು ನಿಂತು ವಿಷ ಕುಡ್ದೇ ಬಿಟ್ಟ.
ನಿಮಗೆ ಹೇಳ್ತೀನಿ, ವಿಠ್ಠಲ ಅರಬಾವಿ ಅನ್ನುವಂಥ ಹೆಸರು ನಿಮಗೆ ನೆನಪಿರ್ಬೋದು, ವಿಠ್ಠಲ ಅರಬಾವಿ ಅಂತ. ಇದೇ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇತ್ತು. ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇತ್ತು. ನಂಗೆ ಚೆನ್ನಾಗಿ ನೆನಪಿದೆ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು, I think ಎರಡು ಸಾವಿರದ ಹದಿಮೂರು ಅನಿಸುತ್ತೆ. ಯಡಿಯೂರಪ್ಪನವ್ರು ಇನ್ನೂ ಕೆ ಜೆ ಪಿ, ಇನ್ನೂ ಪಾರ್ಟಿ ಬಿ ಜೆ ಪಿಯಲ್ಲಿ ಡಿಸಾಲ್ವ್ ಮಾಡಿರಲಿಲ್ಲ. ಅವರು ಶಾದಿ ಭಾಗ್ಯ ಅದನ್ನು ವಿರೋಧಿಸಿ ಸದನದ ಬಾವಿಯಲ್ಲಿ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ನೋಡಿ, ಮಧ್ಯಾಹ್ನ ಊಟಕ್ಕೆ ಬಿಡ್ತಾರೆ. ಆ ಸಮಯದಲ್ಲಿ ಗೊತ್ತಾಗುತ್ತೆ, ಹೀಗೆ ವಿಠ್ಠಲ ಅರಬಾವಿ ಅನ್ನುವಂಥ ರೈತ ಇಲ್ಲೇ ವಿಧಾನಸೌಧ, ಸುವರ್ಣ ವಿಧಾನಸೌಧ ಹೊರಭಾಗದಲ್ಲಿ ರೈತರಲ್ಲಿ ಏನು ಪ್ರತಿಭಟನೆ ಮಾಡ್ತಾಯಿದ್ರು, ಅಲ್ಲೇ ವಿಷ ಕುಡಿದು ಸಾವನ್ನಪ್ಪಿದ್ದಾನೆ. ಆತನ್ನ ಕೆ ಎಲ್ ಇ ಆಸ್ಪತ್ರೆಗೆ ದಾಖಲಿಸಿದ್ರು, ಆದರೆ ಉಳಿಲ್ಲ ಆತ ಅನ್ನೋದು ಗೊತ್ತಾಗುತ್ತೆ. ಅಧಿವೇಶನ ಮತ್ತೆ ಆರಂಭ ಆಗುತ್ತೆ. ಬಂದ ಕೂಡಲೇ ಯಡಿಯೂರಪ್ಪನವರು ಶಾದಿ ಭಾಗ್ಯ ಹೋರಾಟ ಅಲ್ಲೇ ಕೈ ಬಿಟ್ಟು ರೈತನ ವಿಚಾರ ಅಂಥೇಳಿ ಮತ್ತೆ ಹೋಗಿ ಆಸನದಲ್ಲಿ ಕೂರ್ತಾರೆ, ಆಸೀನರಾಗ್ತಾರೆ. ಆಸನದಲ್ಲಿ ಕೂತು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇರ್ತಾರೆ, ಏನು ಘಟನೆ ನಡೀತಾ ಇದೆ ಅಂಥೇಳಿ, ಏನು ಘಟನೆ ನಡೆದದ್ದು ಅಂಥೇಳಿ ಅವರು ಹಿನ್ನೆಲೆಯಲ್ಲೆಲ್ಲ ಹೇಳ್ಕೊಂಬರ್ತಾರೆ. ಆಗ ಯಡಿಯೂರಪ್ಪನವರು ಏಕಾಏಕಿ ಎದ್ದು ನಿಂತು, ಯಾವನಿಗೆ ಬೇಕ್ರಿ ನಿಮ್ಮ ಪುರಾಣ ಅಂತೇಳಿ ಸದನದ ಬಾವಿಗಿಳಿದು ನೇರವಾಗಿ ಸಿದ್ದರಾಮಯ್ಯನವ್ರ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಕೈ ಹಿಂಗೆ ಮಾಡ್ಕೊಂಡು ದಾಡ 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 ಹೋಗ್ತಾರೆ. ಸಿದ್ದರಾಮಯ್ಯನವ್ರು ಏನು ಹೊಡಿತೀರಾ ಹೊಡಿತೀರಾ ಅಂತ ಕೇಳ್ತಾರೆ. ಅಂದರೆ ಆ ಲೆವೆಲ್ಲಿಗೆ ಆಕ್ರೋಶ. ಹಾಗೆ ನಡೆದಿತ್ತು ಸಂಘರ್ಷ. ಇದು ಬೆಳಗಾವಿಯಲ್ಲೇ ನಡೆದಂಥ ಘಟನೆ, ಹನ್ನೆರಡು ವರ್ಷದ ಹಿಂದೆ ಆದಂಥ ಘಟನೆ. ನೋಡಿ, ಈಗ ಅವತ್ತು ವಿಠ್ಠಲ ಅರಬಾವಿ, ಇವತ್ತು ಲಕ್ಕಪ್ಪ ಗುಣದಾರ ವಿಷ ಕುಡಿದಿದ್ದ. ಅದೃಷ್ಟವಶಾತ್ ಈತ ಬದುಕುಳಿದಿದ್ದಾನೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಕೊಡಿಸಿದ ಕಾರಣ ಆತನ ಜೀವಕ್ಕೆ ಯಾವುದೇ ಅಪಾಯ ಆಗಿಲ್ಲ, ಸುದೈವವಶಾತ್. ಸಿ ಏನು ಇದು ಹೀಗಾಯಿತು. ಇವತ್ತು ವರದಿಗಾರರೆಲ್ಲ ಕೇಳಿದ್ರು. ಆಲ್ರೆಡಿ ಪಾಲಿಟಿಕ್ಸ್ ಸ್ಟಾರ್ಟ್ ಆಗಿತ್ತು ಇದ್ರ ಬಗ್ಗೆ. ಈಗಾಗಲೇ ವಿಜಯೇಂದ್ರ ಅವರು ಇವತ್ತಲ್ಲಿ ಹೋಗಿದ್ದಾರೆ ರೈತರಿಗೆ ಬೆಂಬಲ ಘೋಷಿಸಲಿಕ್ಕೆ, ರೈತರಿಗೆ ಬೆಂಬಲವನ್ನು ಘೋಷಣೆ ಮಾಡಿ ಅವರ ಪರವಾಗಿ ನಿಲ್ಲಕ್ಕೆ ಅವರು ಹೋಗಿದ್ದಾರೆ. ಅಲ್ಲಿಯ ಸ್ಥಳೀಯ ಬಿ ಜೆ ಪಿ ಶಾಸಕರು ಎಲ್ಲ ಸೇರ್ಕೊಂಡು ರೈತರಿಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಅವರ ಪ್ರತಿಭಟನೆಯಲ್ಲಿ ಇವರು ಕೂಡ ಭಾಗಿಯಾಗಿದ್ದಾರೆ. ಪ್ರತಿಭಟನೆ ಈಗ ತಾರಕಕ್ಕೆ ಹೋಗಿದೆ, ಅಥಣಿ ಬಂದ್ ಆಗಿದೆ, ಸುತ್ತ ಮೂರ್ನಾಲ್ಕೈದು ತಾಲೂಕುಗಳು ಎಲ್ಲ ಬಂದ್ ಆಗಿದೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚ ಮುಚ್ಚಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿದ್ದಾರೆ. ಸಿ ಇದರ ಬಗ್ಗೆ ಅವಾಗ ವಿಜಯೇಂದ್ರ ಮಾತಾಡಿದ್ರು. ಏನಂದರು, ಇವರು ರೈತರಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ರೆ, ತಮ್ಮ ಕಬ್ಬಿನ ದರದ ಬಗ್ಗೆ ಬೇಡಿಕೆಯನ್ನು ಮುಂದಿಟ್ಟಿದ್ರೆ ಇವರು ಕುರ್ಚಿ ಕಿತ್ತಾಟದಲ್ಲಿ ತೊಡ್ಕೊಂಡಿದ್ದಾರೆ ಅಂತೇಳಿ ಅವರು ವಾಗ್ದಾಳಿ ನಡೆಸಿದರು. ಸೊ ಇವತ್ತು ವರದಿಗಾರೆಲ್ಲ ಹೋದರು ಗೃಹ ಸಚಿವರ ಬಳಿ, ಪರಮೇಶ್ವರರ ಬಳಿ ಕೇಳಿದ್ರು, ಸ್ವಾಮಿ ಈ ರೀತಿ ಹೇಳಿದ್ದಾರೆ, ಹೀಗೆ ರೈತರೆಲ್ಲ ಪ್ರತಿಭಟನೆ ಮಾಡ್ತಾಯಿದ್ದಾರೆ, ಒಬ್ಬ ಆತ ವಿಷ ಕೂಡ ಕುಡಿದಿದ್ದಾನೆ, ಸೊ ನೀವು ಅಧಿಕಾರದ ಕಿತ್ತಾಟದಲ್ಲಿ, ಕುರ್ಚಿ ಕಿತ್ತಾಟದಲ್ಲಿ ತೊಡ್ಕೊಂಡಿದ್ದೀರಿ ಅನ್ನೋಂಥ ಟೀಕೆ ಬಂದಿದೆ ಅಂದರೆ ಇವ್ರ ಉತ್ತರ ಏನು ಗೊತ್ತಾ?
ಸ್ವಲ್ಪ ಹಿಂದೆ ತಿರುಗಿ ನೋಡ್ಕೊಳಕ್ಕೆ ಹೇಳಿ ಅವರಿಗೆ, ಬಿ ಜೆ ಪಿಯವರಿದ್ದಾಗ ಏನಾಗಿತ್ತು, ಅವರಿದ್ದಾಗ ಏನು ಮಾಡಿದ್ರು, ಏನಾಗಿತ್ತು ಅವಾಗ ಅಂದರೆ ಈ ಕುರ್ಚಿ ಕಿತ್ತಾಟದ ಬಗ್ಗೆ ಏನಾಗಿತ್ತು ಅಲ್ಲಿ ಹಿಂದೆ ತಿರುಗಿ ನೋಡ್ಕೊಳಕ್ಕೆ ಹೇಳಿ ಅಂತ. ಇದು ಯಾವ ಸಮರ್ಥನೆ?
ಸವಾಲಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕೂಡ ಮಾತಾಡಿದ್ದೇನೆ. Hopefully it will all be resolved.
BJP ನಾಯಕರೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಸರ್ ನಿನ್ನೆ.
ಅಲ್ಲ, ಬಿ ಜೆ ಪಿಯವರು ಅವ್ರು ಮಾಡಲೇಬೇಕಲ್ಲ, ಅದು ಅವರು ಮಾಡೇ ಮಾಡ್ತಾರೆ. ಯಾಕೆಂದರೆ ಅವರಿಗೆ ಇಂಥ ಅವಕಾಶಗಳು ಬಿಡ್ತಾರೆ ಅವರು.
ಕುರ್ಚಿ ಕಚ್ಚಾಟದಲ್ಲಿ ಸರ್ಕಾರ ತೊಡಗಿದೆ, ರೈತರ ಸಮಸ್ಯೆ ನೋಡ್ತಾ ಇಲ್ಲ ಅಂತ ಆರೋಪ ಅವರು.
ಏ ಅವರಿದ್ದಾಗ ಏನಾಗಿತ್ತು ಅಂತ ಸ್ವಲ್ಪ ಹಿಂದಕ್ಕೆ ತಿರುಗಿ ನೋಡಿಕೊಂಡ್ರೆ ಭಾಳ ಒಳ್ಳೇದವರು.
ಸ್ವಾಮಿ, ಹೀಗೆ ರೈತ ಒಬ್ಬ ವಿಷ ಕುಡಿದಿದ್ದಾನೆ, ಹೀಗಾಗಿದೆ ಘಟನೆ ಅನ್ನುವಾಗ ಬಿ ಜೆ ಪಿಯವರಿದ್ದಾಗ ಏನಾಗಿತ್ತು ಅಂತ ಹೇಳಿ ಇವ್ರು ಸಮರ್ಥನೆ ಕೊಡಕ್ಕೆ ಹೋದರೆ ಇದೇನು ಗೊತ್ತಾ, ಇದು what about ರೀ ಅಂತಾರೆ ಇದಕ್ಕೆ, what about you ಅಂತ ಕೇಳೋದು. ಸ್ವಾಮಿ ಹೀಗಾಗಿದೆಯಲ್ಲ, ಏನು ಮಾಡ್ತೀವಿ ನಿಮ್ಮ ಸರ್ಕಾರ ಅಂತ ಕೇಳಿದ್ರೆ ಈ ವಾಟ್ ಅಬೌಟ್ರಿಗಳಿಗೆ ತೊಡ್ಕೊಂಡ್ಬಿಟ್ರೆ ಏನು ಕೇಳಿದ್ರು what about you ಅನ್ನೋದು. ನಿಮ್ಮ ಸರ್ಕಾರ ಇದ್ದಾಗ ಹಂಗಿರ್ಲಿಲ್ವಾ, ನಿಮ್ಮ ಸರ್ಕಾರ ಇದ್ದಾಗ ಹಿಂಗಿರ್ಲಿಲ್ವಾ, ನೀವು ಹಂಗೆ ಮಾಡಿರಲ್ವಾ, ನೀವು ತಪ್ಪು ಮಾಡಿಲ್ವಾ, ಅವ್ರು ತಪ್ಪು ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ನಾವು ತಪ್ಪು ಮಾಡ್ತೇವೆ ಅನ್ನೋಂಥದ್ದು ಯಾವ ಸಮರ್ಥನೆ ಅಂತ ನಾ ಕೇಳ್ತಾ ಇರೋದು. ಈಗ ಅವರು ಆ ರೀತಿ ಆಡಳಿತ ನಡೆಸಿದ್ರು ಅನ್ನೋ ಕಾರಣಕ್ಕಾಗಿ ಅವ್ರನ್ನು ಮನೆ ಕಳಿಸಿದ್ದಾರೆ, ನಾಳೆ ನೀವು ಅದೇ ಸಮರ್ಥನೆ ಕೊಡದಾದ್ರೆ ನಿಮ್ಮನ್ನು ಮನೆ ಕಳಿಸ್ತಾರೆ. ಏನು ಡಿಫ್ರೆನ್ಸು? ನೀವು ಅಧಿಕಾರಕ್ಕೆ ಬಂದು, ನೀವು ಆಡಳಿತಕ್ಕೆ ಬಂದು ತಂದಂಥ ವ್ಯತ್ಯಾಸ ಏನು, ಏನು ಬದಲಾವಣೆ ತಂದ್ರಿ, ಅದನ್ನ ರೈತರು ನಿರೀಕ್ಷೆ ಮಾಡ್ತಾರೆ, ಅದನ್ನು ಜನ ನಿರೀಕ್ಷೆ ಮಾಡ್ತಾರೆ. ಇನ್ನೇ ನೀವು ಚಳಿಗಾಲದ ಅಧಿವೇಶನಕ್ಕೆ ಹೋಗಬೇಕು ಬೆಳಗಾವಿಯಲ್ಲಿ, ಬೆಳಗಾವಿಯ ಸುವರ್ಣಸೌಧದ ಮುಂದೆ ಬಂದು ಕೂತ್ಕೋತಾರೆ ಪ್ರತಿಭಟನೆ ಮಾಡಲಿಕ್ಕೆ. ಏನು ಉತ್ತರ ಕೊಡ್ತೀರಿ ಅವ್ರಿಗೆ ನೀವು? ಸಚಿವರು ಕೂಡ ಜವಾಬ್ದಾರಿ ತೆಗೆದುಕೊಂಡು ಕೂಡಲೇ ರೈತರ ಜೊತೆ ಮಾತುಕತೆ ನಡೆಸಿ ಒಂದು ಏನೋ ಕನ್ವಿನ್ಸ್ ಮಾಡಿ ಒಂದು ತೀರ್ಮಾನವನ್ನು ಮಾಡಿದ್ರೆ ಆಗ ಕನಿಷ್ಠ ಪಕ್ಷ ಅನ್ನದಾತರ ಜೀವ ಹೋಗೋದು ತಪ್ಪುತ್ತೆ. ಹಾಗಾಗಲಿ ಅಂತ ಆಶಿಸೋಣ. ಎಸ್, ಬಹುಶಃ ಈ ರೀತಿಯ ಸಮರ್ಥನೆಗಳು, ವಾಟ್ ಅಬೌಟ್ರಿಗಳು, what about you ಅನ್ನುವಂಥದ್ದು ಸರಿಯಾ? ಈ ರೀತಿಯ ಸಮರ್ಥನೆಯನ್ನು ಸರ್ಕಾರ ಮಾಡಿಕೊಳ್ಳುವಂಥದ್ದು ನೈತಿಕವಾದ ಪಥವೇ? ನಿಜಕ್ಕೂ ಮಾಡಬೇಕಾದ್ದೇನು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.